ಜಿಎಸ್ಟಿ ಹವಾ ಕಾಂಗ್ರೆಸ್ನಲ್ಲಿ ಇರಿಸು ಮುರಿಸು. ಬಿಜೆಪಿ ಸರ್ಕಾರದ ಈ ಅವಧಿಯಲ್ಲಿ ಜಿಎಸ್ಟಿ ತೆರಿಗೆ ಘೋಷಿಸಿದ್ದು ಭಾರತೀಯರು ಸ್ವಾಗತಿಸಿದ್ದಾರೆ. ಸೆಪ್ಟೆಂಬರ್ 22ರಿಂದ ನೂತನ ಜಿಎಸ್ಟಿ ದರಗಳು ಜಾರಿಯಾಗಲಿವೆ ಅಂತ ವರದಿಯಾಗಿದೆ. ಮೋದಿ ಅವರು ದೇಶದ ಜನತೆಗೆ ದೀಪಾವಳಿ ಕೊಡುಗೆ ಕೊಟ್ಟಿದ್ದಾರೆ ಅಂತ ಸುದ್ದಿಯಲ್ಲಿದೆ. ಹಾಗಾದ್ರೆ ಬನ್ನಿ ಈ ವರದಿಯನ್ನ ನೋಡೋಣ. ಭಾರತದಲ್ಲಿ ಕೇಂದ್ರ ಬಿಜೆಪಿ ಸರ್ಕಾರವು ಜಿಎಸ್ಟಿಯಲ್ಲಿ ಹಲವು ಮಹತ್ವದ ಬದಲಾವಣೆಗಳನ್ನ ಮಾಡಿದೆ. ಈ ಸಂಬಂಧ ಪ್ರಧಾನಿ ನರೇಂದ್ರ ಮೋದಿ ಅವರು ಮಹತ್ವದ ಟ್ವೀಟ್ ಮಾಡಿದ್ದಾರೆ. ಸರಕು ಮತ್ತು ಸೇವಾ ತೆರಿಗೆ ವ್ಯವಸ್ಥೆಯಲ್ಲಿನ ತೆರಿಗೆ ಹಂತಗಳನ್ನ ಕಡಿಮೆ ಮಾಡಲಾಗಿದೆ. ಅಲ್ಲದೆ ಕೆಲವೊಂದು ಮಹತ್ವದ ಬದಲಾವಣೆಗಳನ್ನ ಮಾಡಲಾಗಿದ್ದು, ಜನಸಾಮಾನ್ಯರು ನಿತ್ಯವೂ ಬಳಕೆ ಮಾಡುವಂತಹ ಬೆಣ್ಣೆ, ಎಣ್ಣೆ ಹಾಗೂ ಪಾದರಕ್ಷೆ ಸೇರಿದಂತೆ ಕೆಲವೊಂದು ವಸ್ತುಗಳ ಮೇಲೆ ಜಿಎಸ್ಟಿ ಕಡಿಮೆ ಮಾಡಲಾಗಿದೆ. ಸ್ವಾತಂತ್ರ್ಯ ದಿನಾಚರಣೆಯ ಸಂದರ್ಭದಲ್ಲೇ ಪ್ರಧಾನಿ ಮೋದಿಯವರು ಜಿಎಸ್ಟಿ ಇಳಿಕೆ ಮಾಡುವ ಮುನ್ಸೂಚನೆ ಕೊಟ್ಟಿದ್ರು. ಸ್ವಾತಂತ್ರ್ಯೋತ್ಸವದ ಭಾಷಣದ ಸಂದರ್ಭದಲ್ಲಿ ಜಿಎಸ್ಟಿಯಲ್ಲಿ ಮುಂದಿನ ಪೀಳಿಗೆಗಾಗಿ ಕೆಲವೊಂದು ಮಹತ್ವದ ಸುಧಾರಣೆಗಳನ್ನ ತರುವ ನಮ್ಮ ಉದ್ದೇಶದ ಬಗ್ಗೆ ನಾನು ಮಾತನಾಡಿದ್ದೆ. ಸಾಮಾನ್ಯ ಜನರಿಗೆ ಜೀವನ ಸುಗಮಗೊಳಿಸುವ ಮತ್ತು ಆರ್ಥಿಕತೆಯನ್ನ ಬಲಪಡಿಸುವ ಗುರಿಯನ್ನ ಹೊಂದಿರುವ ವಿಶಾಲ ಆಧಾರಿತ ಜಿಎಸ್ಟಿ ದರ ತರ್ಕಬದ್ಧಗೊಳಿಸುವಿಕೆ ಮತ್ತು ಈ ಪ್ರಕ್ರಿಯೆ ಸುಧಾರಣೆಗಾಗಿ ಕೇಂದ್ರ ಸರ್ಕಾರವು ವಿವರವಾದ ಪ್ರಸ್ತಾವನೆಯನ್ನ ಸಿದ್ಧಪಡಿಸಿತು ಅಂತ ಪ್ರಧಾನಿ ನರೇಂದ್ರ ಮೋದಿ ಹೇಳಿಕೊಂಡಿದ್ದಾರೆ. ಕೇಂದ್ರ ಮತ್ತು ರಾಜ್ಯಗಳನ್ನು ಒಳಗೊಂಡ gstcouncil ಸಾಮಾನ್ಯ ಜನರು, ರೈತರು, ಎಂಎಸ್ಎಂಇಗಳು, ಮಧ್ಯಮ ವರ್ಗ, ಮಹಿಳೆಯರು ಮತ್ತು ಯುವಕರಿಗೆ ಪ್ರಯೋಜನವನ್ನ ನೀಡುವ ಜಿಎಸ್ಟಿ ದರ ಕಡಿತ ಮತ್ತು ಸುಧಾರಣೆಗಳ ಕುರಿತು ಕೇಂದ್ರ ಸರ್ಕಾರ ಸಲ್ಲಿಸಿದ ಪ್ರಸ್ತಾವನೆಗಳಿಗೆ ಸಾಮೂಹಿಕವಾಗಿ ಒಪ್ಪಿಗೆ ಕೊಟ್ಟಿದೆ ಅಂತ ಹೇಳಲು ಸಂತೋಷವಾಗುತ್ತೆ ಅಂತ ಮೋದಿ ಅವರು ಮಹತ್ವದ ಮಾಹಿತಿಯನ್ನ ಹಂಚಿಕೊಂಡಿದ್ದಾರೆ. ಜಿಎಸ್ಟಿ ಹಂತ ಸುಧಾರಣೆಗಳು ನಮ್ಮ ದೇಶದ ಜನರ ಜೀವನವನ್ನ ಸುಧಾರಿಸುತ್ತೆ. ಅಲ್ಲದೆ ಎಲ್ಲರಿಗೂ, ವಿಶೇಷವಾಗಿ ಸಣ್ಣ ವ್ಯಾಪಾರಿಗಳು ಮತ್ತು ವ್ಯವಹಾರಗಳಿಗೆ ವ್ಯಾಪಾರ ಮಾಡುವ ಸುಲಭತೆ ಮಾರ್ಗವನ್ನ ಕಂಡುಕೊಳ್ಳಲು ಅನುಕೂಲವಾಗಲಿದೆ ಅಂತ ತಿಳಿಸಿದ್ದಾರೆ. ಇನ್ಮುಂದೆ ದೇಶದಲ್ಲಿ ಕೇವಲ 2 ಹಂತದ ಜಿಎಸ್ಟಿ ಮಾತ್ರ ಇರಲಿದೆ. 2 ಹಂತದ ಜಿಎಸ್ಟಿ ತೆರಿಗೆ ರಚನೆಗೆ ಜಿಎಸ್ಟಿ ಮಂಡಳಿ ಅನುಮೋದನೆ ಕೊಟ್ಟಿದೆ. ಇನ್ಮುಂದೆ ದೇಶದಲ್ಲಿ 15% ಮತ್ತು 18% ಜಿಎಸ್ಟಿ ಮಾತ್ರ ಇರಲಿದೆ ಅಂತ ಹೇಳಲಾಗಿದೆ. ಇನ್ನು ಈ ವಿಚಾರವಾಗಿ ಸೋಷಿಯಲ್ ಮೀಡಿಯಾ ಎಕ್ಸ್ನಲ್ಲಿ ಟ್ವೀಟ್ ಹಂಚಿಕೊಂಡಿರುವ ಕೇಂದ್ರ ಸಚಿವ ಪಿಯೂಷ್ ಗೋಯಲ್ ಅವರು, ಪ್ರಧಾನಿ ನರೇಂದ್ರ ಮೋದಿ ಅವರಿಂದ ಎಲ್ಲರಿಗೂ ದೀಪಾವಳಿ ಹಬ್ಬದ ಗಿಫ್ಟ್. gstcouncil ಅನುಮೋದನೆ ನೀಡಿರುವ ನೆಕ್ಸ್ಟ್ ಜನರೇಷನ್ gst ಸುಧಾರಣೆಗಳನ್ನ ಪರಿಚಯಿಸಿದ್ದಕ್ಕಾಗಿ ಪ್ರಧಾನಿ ಮೋದಿ ಮತ್ತು ಹಣಕಾಸು ಸಚಿವೆ nirmalasitharaman ಅವರಿಗೆ ಹೃತ್ಪೂರ್ವಕ ಅಭಿನಂದನೆಗಳು. ಈ ವಿಶಾಲ ಆಧಾರಿತ gst ನಿಖರ ದರ ನಿಗದಿ ಪ್ರಕ್ರಿಯೆ ಮತ್ತು ಸುಧಾರಣೆಗಳು ಸಾರ್ವಜನಿಕರ ಜೀವನವನ್ನ ಸುಲಭವಾಗಿಸುತ್ತೆ.
We have received assurance from all sectors of industry, different levels, big and small, have committed that we will pass on the entire benefit to the common man. We are very confident that they will live up to the expectations. The Modi government always trusts stakeholders, just as the people of India trust Prime Minister Narendra Modi. So I think they will certainly pass it on. And we have sought a commitment from everybody, which we have received. Obviously, there are mechanisms also to monitor it, and Consumer Affairs Department will certainly, and Finance will certainly monitor it. But I'm very confident that industry will not let us down, because for them, lower duty, lower rates will mean pickup in demand and greater business and the benefit of economies of scale.
ರೈತರು, ಎಂಎಸ್ಎಂಇಗಳು, ಮಧ್ಯಮ ವರ್ಗ, ಮಹಿಳೆಯರು ಮತ್ತು ಯುವಕರನ್ನ ಬೆಂಬಲಿಸುವುದು ಮತ್ತು ಆರ್ಥಿಕತೆಯ ಪ್ರಮುಖ ವಲಯಗಳಲ್ಲಿ ಬೆಳವಣಿಗೆಯನ್ನ ಉತ್ತೇಜಿಸುವ ಗುರಿಯನ್ನ ಹೊಂದಿದೆ. gst ಸುಧಾರಣೆಗಳು ಗ್ರಾಹಕರಿಗೆ ಪ್ರಯೋಜನ ನೀಡುತ್ತೆ, ವ್ಯಾಪಾರ ಮಾಡುವ ಸುಲಭತೆಯನ್ನ ಬಲಪಡಿಸುತ್ತೆ ಮತ್ತು ಸಣ್ಣ ವ್ಯಾಪಾರಿಗಳು, ಉದ್ಯಮಗಳು ಮತ್ತು ಕೈಗಾರಿಕೆಗಳಿಗೆ ಹೊಸ ಅವಕಾಶವನ್ನ ಸೃಷ್ಟಿಸುತ್ತದೆ. ವಿಕಸಿತ ಭಾರತ್ನ ದೃಷ್ಟಿಕೋನವನ್ನ ಬಲಪಡಿಸುತ್ತೆ ಮತ್ತು ಸುಸ್ಥಿರ ಸಮಗ್ರ ಬೆಳವಣಿಗೆಯತ್ತ ಭಾರತವನ್ನ ಮುನ್ನಡೆಸುತ್ತದೆ ಎಂದಿದ್ದಾರೆ. gst 2.0 ಶಾಂಪೂನಿಂದ ಸಣ್ಣ ಕಾರುಗಳವರೆಗೆ ಯಾವುದು ಅಗ್ಗ, ಯಾವುದು ದುಬಾರಿ? ದಿನನಿತ್ಯದ ಅಗತ್ಯ, ಅನಿವಾರ್ಯವಲ್ಲದ ಮತ್ತು ಐಷಾರಾಮಿ ಸರಕು ಮತ್ತು ಸೇವೆಗಳ ಮೇಲಿನ ತೆರಿಗೆ ದರಗಳಲ್ಲಿನ ಪ್ರಮುಖ ಬದಲಾವಣೆಗಳ ವಿವರವಾದ ನೋಟ ಇಲ್ಲಿದೆ. ಯಾವುದರ ಬೆಲೆ ಅಗ್ಗ? ದೈನಂದಿನ ಅಗತ್ಯ ವಸ್ತುಗಳು ಮತ್ತು ವೈಯಕ್ತಿಕ ಆರೈಕೆ, ಕೂದಲಿನ ಎಣ್ಣೆ, shampoo, toothpaste, soap, tooth brush, shaving cream, ಬೆಣ್ಣೆ, ತುಪ್ಪ, ಪನ್ನೀರ್ ಮತ್ತು ಪ್ಯಾಕ್ ಮಾಡಿದ ತಿಂಡಿಗಳಾದ ನಮ್ಕೀನ್ ಮತ್ತು ಮಿಶ್ರಣಗಳಂತಹ ಉತ್ಪನ್ನಗಳಿಗೆ ಈಗ 5%ರಷ್ಟು ತೆರಿಗೆ ವಿಧಿಸಲಾಗುವುದು. ಇದರಿಂದ ಈ ವಸ್ತುಗಳ ಮೇಲಿನ ತೆರಿಗೆ 12%ರಿಂದ 18ರಿಂದ. ಡೈರಿ ಸ್ಪೆಷಲ್ಸ್ ಮತ್ತು ಪ್ಯಾಕ್ ಮಾಡಿದ ಆಹಾರಗಳು, ಯುಎಚ್ಟಿ ಹಾಲು, ಪನ್ನೀರ್, ರೋಟಿ, ಪರಾಠ, ಸಿಹಿ ತಿಂಡಿಗಳು, ಚಾಕ್ಲೇಟ್ಗಳು, ಕಾಫಿ, ಸಾಸ್ಗಳು, ಬಿಸ್ಕೆಟ್, ಪಾಸ್ತಾ, ಧಾನ್ಯಗಳು, ಒಣಗಿದ ಹಣ್ಣುಗಳು, ಬೀಜಗಳು, ಮಿಠಾಯಿ, ಸಂಸ್ಕರಿಸಿದ ಸಕ್ಕರೆ, ಸಿರಪ್ಗಳು ಮತ್ತು ಸಸ್ಯಜನ್ಯ ಎಣ್ಣೆಗಳ ಮೇಲೆ 5%ರಷ್ಟು, ಆರೋಗ್ಯ ರಕ್ಷಣೆಯ ವಸ್ತುಗಳು, ಸಸ್ಯಜನ್ಯ ಎಣ್ಣೆಗಳ ಮೇಲೆ 5%ರಷ್ಟು, ಆರೋಗ್ಯ ರಕ್ಷಣೆ ವಸ್ತುಗಳು, 33 ಜೀವ ರಕ್ಷಕ ಔಷಧಗಳು, ರೋಗ ನಿರ್ಣಯ ಕಿಟ್ಗಳು, ವೈದ್ಯಕೀಯ ಆಮ್ಲಜನಕ, ಥರ್ಮಾಮೀಟರ್ಗಳು, ಗ್ಲೂಕೋಮೀಟರ್ಗಳು ಮತ್ತು ಆರೋಗ್ಯ ಮತ್ತು ಜೀವ ವಿಮಾ ಪಾಲಿಸಿಗಳು ಈಗ ತೆರಿಗೆ ಮುಕ್ತವಾಗಿವೆ. ಈ ಹಿಂದೆ 5%ರಿಂದ 12ರಷ್ಟು ತೆರಿಗೆಯನ್ನ ಹೊಂದಿದ್ದ ಕೆಲವು ಅಗತ್ಯ ಔಷಧಿಗಳನ್ನು ಸಹ ಶೂನ್ಯ ವರ್ಗಕ್ಕೆ ಸೇರಿಸಲಾಗಿದೆ. ಶಿಕ್ಷಣ ಮತ್ತು ಲೇಖನ ಸಾಮಗ್ರಿಗಳು, ಮಕ್ಕಳು ಬಳಸುವ ಭೂಪಟ, ನಕ್ಷೆಗಳು, ಚಾರ್ಟ್ಗಳು, ಗ್ಲೋಬ್ಗಳು, ಪೆನ್ಸಿಲ್, ನೋಟ್ಬುಕ್, ಎರೇಸರ್ ಮತ್ತು ಇತರ ಲೇಖನ ಸಾಮಗ್ರಿಗಳು ಜಿಎಸ್ಟಿಯಿಂದ ಸಂಪೂರ್ಣವಾಗಿ ವಿನಾಯಿತಿ ಪಡೆದಿವೆ. ಕೃಷಿ ಮತ್ತು ಕೃಷಿ ಉಪಕರಣಗಳು, ಟ್ರ್ಯಾಕ್ಟರ್ಗಳು, ಟ್ರ್ಯಾಕ್ಟರ್ನ ಭಾಗಗಳು, ಟೈರ್ಗಳು, ಜೈವಿಕ ಕೀಟನಾಶಕ, ಹನಿ ನೀರಾವರಿ ವ್ಯವಸ್ಥೆ, ಸ್ಪ್ರಿಂಕ್ಲರ್ ಮತ್ತು ಇತರ ಕೃಷಿ ಯಂತ್ರೋಪಕರಣಗಳ ಮೇಲೆ 12%ರಿಂದ 18ರಷ್ಟು ಶೇಕಡ ಬದಲಿಗೆ 5%ರಷ್ಟು ತೆರಿಗೆ ವಿಧಿಸಲಾಗುತ್ತೆ. ದಿನನಿತ್ಯದ ವಾಹನಗಳು, ಸಣ್ಣ ಪ್ರಯಾಣಿಕ ಕಾರುಗಳು, ದ್ವಿಚಕ್ರ ವಾಹನಗಳು, ತ್ರಿಚಕ್ರ ವಾಹನಗಳು, ಸರಕು ಸಾಗಣೆ ವಾಹನಗಳು, ಬಸ್ ಮತ್ತು ಆಂಬ್ಯುಲೆನ್ಸ್ಗಳ ಮೇಲೆ ಈಗ 18%ರಷ್ಟು ತೆರಿಗೆ ವಿಧಿಸಲಾಗುತ್ತೆ. ಇದು 28%ರ ಜೊತೆಗೆ ಸೆಸ್ ಕೂಡ ಕಡಿಮೆಯಾಗಿದೆ. ಗೃಹೋಪಯೋಗಿ ವಸ್ತುಗಳು ಮತ್ತು ಎಲೆಕ್ಟ್ರಾನಿಕ್ ಏರ್ ಕಂಡೀಷನರ್, 32 ಇಂಚುಗಳಿಂದ ದೊಡ್ಡ ಟಿವಿಗಳು, ಮಾನಿಟರ್, ಪ್ರಾಜೆಕ್ಟರ್ ಮತ್ತು ಡಿಶ್ ವಾಷರ್ಗಳು ಈಗ 28%ರ ಬದಲು 18%ರಷ್ಟರ ಜಿಎಸ್ಟಿ ವ್ಯಾಪ್ತಿಗೆ ಒಳಪಡುತ್ತವೆ. ಕಟ್ಟಡ ಸಾಮಗ್ರಿಗಳು ಮತ್ತು ಜವಳಿ ಸಿಮೆಂಟ್ ಅನ್ನ 28%ರಿಂದ 18%ಕ್ಕೆ ಇಳಿಸಲಾಗಿದೆ. ಪಾದರಕ್ಷೆ, ಜವಳಿ, ಕರಕುಶಲ ವಸ್ತುಗಳು, ಮಾನವ ನಿರ್ಮಿತ ನಾರುಗಳು ಮತ್ತು ನೂಲುಗಳಿಗೆ ಈಗ 5%ರಷ್ಟು ತೆರಿಗೆ ವಿಧಿಸಲಾಗುತ್ತೆ. ನವೀಕರಿಸಬಹುದಾದ ಇಂಧನ ಮತ್ತು ಇತರ ನವೀಕರಿಸಬಹುದಾದ ಶಕ್ತಿ ಘಟಕಗಳು, ಸಲ್ಫುರಿಕ್ ಆಮ್ಲದಂತಹ ಕೆಲವು ರಾಸಾಯನಿಕಗಳು ಮತ್ತು ಕೆಲವು ನಿರ್ಮಾಣ ಸಾಮಗ್ರಿಗಳನ್ನ 5%ರ ಸ್ಲ್ಯಾಬ್ಗೆ ಸೇರಿಸಲಾಗಿದೆ. ಕೆಲವು ವಸ್ತುಗಳು ಸಂಪೂರ್ಣವಾಗಿ ತೆರಿಗೆ ಮುಕ್ತವಾಗಿದೆ. ದುಬಾರಿ ಯಾವುವು? ಐಷಾರಾಮಿ ಸರಕುಗಳು, 350 ಸಿಸಿಗಿಂತ ಹೆಚ್ಚಿನ ಪ್ರೀಮಿಯಂ ಬೈಕ್ಗಳು, ವಿಹಾರ ನೌಕೆಗಳು, ಖಾಸಗಿ ವಿಮಾನಗಳು ಮತ್ತು ಐಷಾರಾಮಿ ವಾಹನಗಳ ಮೇಲೆ ಹಿಂದಿನ 28%ರಷ್ಟು ತೆರಿಗೆಯ ಜೊತೆಗೆ ಸೆಸ್ಗೆ ಹೋಲಿಸಿದ್ರೆ ಈಗ 40%ರಷ್ಟು ಹೆಚ್ಚಿನ ತೆರಿಗೆ ವಿಧಿಸಲಾಗುತ್ತೆ. ತಂಬಾಕು, ಗುಟ್ಕಾ, ಪಾನ್ ಮಸಾಲ ಎಲ್ಲಾ ಬಾಕಿಗಳನ್ನ ತೆರವುಗೊಳಿಸುವವರೆಗೆ ಈ ವಸ್ತುಗಳು ಜಿಎಸ್ಟಿ ಮತ್ತು ಪರಿಹಾರ ಸೆಸ್ ಅನ್ನ ಒಳಗೊಂಡಿರುತ್ತವೆ. ಸಕ್ಕರೆ ಮತ್ತು ಸೋಡಾ ಪಾನೀಯಗಳು, ಸೋಡಾ ಮತ್ತು ಕಾರ್ಬೋನೇಟ್ ಪಾನೀಯಗಳ ಮೇಲೆ 40%ರಷ್ಟು ಜಿಎಸ್ಟಿ ಹೇರಲಾಗುತ್ತೆ. ಕಲ್ಲಿದ್ದಲು, ಕಲ್ಲಿದ್ದಲಿನ ಮೇಲೆ 18%ರಷ್ಟು ತೆರಿಗೆ ವಿಧಿಸಲಾಗುವುದು. ಇದು ಮೊದಲಿಗಿಂತ ದುಬಾರಿಯಾಗಿದೆ. ದೇಶದಲ್ಲಿ ವಿರೋಧ ಪಕ್ಷಗಳಿಗೆ ಕೇಂದ್ರ ಸರ್ಕಾರ ಶಾಕ್ ಕೊಟ್ಟಿದೆ. ಪ್ರತಿ ಬಾರಿಯೂ ಸರ್ಕಾರದ ಘೋಷಣೆಗಳಿಗೆ ರಾಹುಲ್ ಗಾಂಧಿ, ಮಮತಾ ದೀದಿ, ಕೇಜ್ರಿವಾಲ್, ಲಾಲು, ಸ್ಟಾಲಿನ್, ಸಿದ್ದರಾಮಯ್ಯ ಸೇರಿದಂತೆ ಹಲವು ಘಟಾನುಘಟಿ ನಾಯಕರುಗಳು ಜನರ ಮುಂದೆ ಹೇಗೆ ಪ್ರತಿಭಟಿಸುತ್ತಾರೆ ಅನ್ನೋದನ್ನ ಕಾದು ನೋಡಬೇಕಾಗಿದೆ. ಜಿಎಸ್ಟಿ ಕುರಿತು ವಿತ್ತ ಸಚಿವೆ nirmalasitharaman ಏನ್ ಹೇಳಿದ್ದಾರೆ ಅನ್ನೋದನ್ನ ಕೇಳೋಣ ಬನ್ನಿ.
Last one, that there is a special rate which is 40%. Actually, almost all goods are between 18 and 5. If there's any change, they only can shuffle between the 18 and 5. There is one special rate which is only for sin and super luxury goods. That special rate of 40% has also been proposed and it's cleared. That will apply only to pan masala, cigarettes, gutka, and other tobacco products such as chewing tobacco, products like zarda, unmanufactured tobacco, and beedi. All goods, including aerated waters containing added sugar or other sweetening matter or flavored, caffeinated beverages, carbonated beverages, or fruit drink, or carbonated beverages with fruit juice and other non-alcoholic beverages, excluding those specified at lower rates, will all be covered under 40%.
ವೀಕ್ಷಕರೇ, ಹೆಚ್ಚಿನ ಮಾಹಿತಿಗಾಗಿ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಹಾಗೂ ಶೇರ್ ಮಾಡಿ.